Hi friends, welcome to my channel. ಹೇಗಿದ್ರೆ ಎಲ್ಲರೂ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆಮೇಲೆ ವಿಡಿಯೋ ನೋಡಿದ ತಕ್ಷಣ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿದ್ದೀರ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವು ಗಾಣಗಾಪುರ ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನದ ಅಲ್ಲಿ ಸಂಗಮಕ್ಕೆ ಹೋದಾಗ ಅಲ್ಲಿ ಹೊಳೆಯಲ್ಲಿ ಸ್ನಾನವನ್ನು ಮಾಡಿದ್ವಿ. ಯಾಕಂತಂದರೆ ಅವತ್ತು ಗಣೇಶ ಸಂಕಷ್ಟ ಇತ್ತು, ಹಾಗಾಗಿ ಅವತ್ತು ವಿಶೇಷ ದಿನ ಅಂತ ನಾವು ಎಲ್ಲರೂ ಸೇರಿ ಅಲ್ಲಿ ಸ್ನಾನವನ್ನು ಮಾಡ್ಕೊಂಡ್ವಿ, ಸಂಗಮಕ್ಕೆ ಹೋಗಿದ್ವಿ. ಇದು ಕೂಡ ಫೋಟೋನ ನಾವು ದೇವಸ್ಥಾನದ ದತ್ತಾತ್ರೇಯ ದೇವಸ್ಥಾನದ ಮುಂದೆ ತೆಗೆದಿರುವಂತಹ ಫೋಟೋ ಇದು. ಇದು ಸ ಗಾಣಗಾಪುರ ಬಸ್ ಸ್ಟ್ಯಾಂಡಿಂದ ಹೋಗುವಾಗ ದಾರಿಯಲ್ಲಿರುವಂಥ ಆಂಜನೇಯ ಸ್ಟ್ಯಾಚು ಇದು. ಅಲ್ಲಿ ಕೂಡ ನಾವು ಒಂದು ಫೋಟೋನ ಕ್ಲಿಕ್ ಮಾಡ್ಕೊಂಡ್ವಿ. ನೋಡಿ, ಇಲ್ಲಿ ಬೇರೆ ಊರಿಂದ ಬಂದಂಥ ಎಲ್ಲ ಭಕ್ತಾದಿಗಳು ಇಲ್ಲಿ ಸಂಗಮದಲ್ಲಿ ಸ್ನಾನ ಮಾಡಿ ಆಮೇಲೆ ದಾಸೋಹ ಮಾಡೋ ಕೂಡ ಮಾಡ್ತಾರೆ. ಹಾಗಾಗಿ ಇದು ಪ್ರತಿಯೊಬ್ಬರು ಇಲ್ಲಿ ಬೇರೆಯಿಂದ, ಇಲ್ಲಿ ಜಾಸ್ತಿ ಜನ ಬರೋದೇ ಮಹಾರಾಷ್ಟ್ರದಿಂದ ಬರ್ತಾರೆ. ಹಾಗಾಗಿ ಇಲ್ಲೆಲ್ಲರೂ ಮಧ್ಯಾಹ್ನದಲ್ಲಿ ರೆಸ್ಟ್ ಮಾಡ್ತಾಯಿದ್ರು. ಆಮೇಲೆ ಇಲ್ಲಿ ಏನು ವಿಶೇಷ ಅಂತಂದರೆ, ಸಂಗಮದಲ್ಲಿ ಸ್ನಾನ ಮಾಡಿದರೆ ಪವಿತ್ರ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಅಮರ್ಜ ಮತ್ತು ಭೀಮಾ ನದಿಯನ್ನು ಕೂಡಿರುವಂಥ ಸಂಗಮ ಇದು. ಈ ಸಂಗಮದಲ್ಲಿ ಬಂದು ನಾವು ಸ್ನಾನವನ್ನು ಮಾಡೋಕ್ಕೆ ಹೊಳೆ ಕಡೆ ಹೋಗ್ತಾ ಇದ್ವಿ ನೋಡಿ. ಮೊದಲಿಗೆ ನಾನು ಆಲ್ರೆಡಿ ಒಂದು ಪಿಕ್ ಕೂಡ ಹಾಕಿದ್ದೆ. ಅಲ್ಲಿ ನಾವು ಸಂಗಮದಲ್ಲಿ ಈ ನೀರಿನಲ್ಲಿ ಇಳಿದಿರುವಂತಹ ಫೋಟೋ ಅದು. ನೋಡಿ, ಇಲ್ಲಿ ಸಂಗಮಕ್ಕೆ ಹೋಗುವಾಗ ಈ ಥರ ಎಡದಿಂದ ಎಡಕ್ಕೆ ಬಲಕ್ಕೆ ಈ ಥರ ಎಲ್ಲ ಪೂಜೆ ಸಾಮಗ್ರಿಗಳನ್ನು ಸಿಗುವಂತಹ ಅಂಗಡಿಗಳು ಇರ್ತವೆ. ಆಮೇಲೆ ನೋಡಿ, ಇಲ್ಲಿ ಬೇಡಿಕೆಗಳು ಬೇಡಿಕೊಂಡವರು ಕೂಡ ಅಲ್ಲಿ ದಾರವನ್ನು ಕಟ್ಟಿ ಹೋಗ್ಬೋದು. ತಮ್ಮ ವಿಶ್ವ ಆದಮೇಲೆ, ಸಂಪೂರ್ಣ ಆದಮೇಲೆ ಅದು ಬಂದು ಕೂಡ ಬಿಚ್ಚಿ ಕೂಡ ಹೋಗ್ಬೋದು. ಅದು ಪ್ರತಿಯೊಂದು ದೇವಸ್ಥಾನದಲ್ಲಿ ಕೂಡ ಇರುತ್ತೆ, ಇಲ್ಲಿ ಕೂಡ ಇದೆ. ಇದು ನಾವು ಸಂಗಮಕ್ಕೆ ಹೋಗುವಾಗ ಇದು ಮೆಟ್ಟಿಲನ್ನು ಇಳ್ಕೊಂಡು ಹೋಗ್ತಿರುವಾಗ ಎಡಬದಿಯಲ್ಲಿ ಕಟ್ಟಿದ್ರು ಈ ಥರ. ನೋಡಿ, ಇದು ಸಂಗಮಕ್ಕೆ ಹೋಗುವಾಗ ಹೊಳೆ ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ ಇಲ್ಲಿ ಮೆಟ್ಟಿಲು ಕೂಡ ಮಾಡಿದರು. ಮೆಟ್ಟಿಲನ್ನ ಇಳ್ಕೊಂಡು ಇಳ್ಕೊಂಡು ಹೋಗ್ತಾ ಇದ್ವಿ ನಾವು. ತುಂಬಾ ಜನ ಇದ್ದರು. ಆಮೇಲೆ ಮೂರು ಸೈಡ್ ಮಾಡಿದ್ರು ಅವರು. ಒಂದು ಸೈಡ್, ಎರಡು ಸೈಡ್ ಮೆಟ್ಟಿಲು ಮಾಡಿದರು, ಮಧ್ಯದಲ್ಲಿ ಸ್ವಲ್ಪ ಜಾರು ಬಂಡೆ ಥರ ಮಾಡಿದರು. ನಾವು ಅಲ್ಲಿಗೆ ಹೋಗಲಿಲ್ಲ, ಯಾಕಂತಂದರೆ ಪ್ರತಿಯೊಬ್ಬರು ಅಲ್ಲಿ ಹೋಗಿ ಹೋಗಿ ಅಲ್ಲಿ ನೀರು ಬಿದ್ದು ಬಿದ್ದು ಸ್ವಲ್ಪ ಕಾಲು ಜೇರು ಥರ ಇತ್ತು. ಹಾಗಾಗಿ ನಾವು ಅಲ್ಲಿ ಹೋಗಲಿಲ್ಲ. ಇಲ್ಲಿ ಮೆಟ್ಟಿಲನ್ನು ಇಳ್ಕೊಂಡು ಹೋಗ್ತಾ ಇದ್ವಿ. ನೋಡಿ ಯಾವ ಯಾವ ಥರ ಇದೆ ಹೊಳೆ ಅಂತ. ತುಂಬಾ ಇನ್ನೊಂದು ಹೇಳ್ಬೇಕಂತಂದರೆ ನೋಡಿ, ಎಷ್ಟು ಗಲೀಜು ಅಂದರೆ ಅಷ್ಟು ಗಲೀಜು ಮಾಡಿದ್ದಾರೆ. ಫುಲ್ಲು ವಾಟರ್ ಪೊಲ್ಯೂಷನ್ ಅಂತಲೇ ಹೇಳ್ಬೋದು. ನೋಡಿ, ತುಂಬಾ ಗಲೀಜು ಅಂದರೆ ಗಲೀಜು. ಇಲ್ಲಿ ದೇವಸ್ಥಾನದಲ್ಲಿ ಪ್ರತಿಯೊಬ್ಬರು ಏನಂತಾರೆ, ದೀಪವನ್ನು ಬಿಡಬೇಕು ಹಾಗೆ ಹೀಗೆ ಅಂತ ಹೇಳ್ತಾರೆ. ಅಲ್ಲಿ ಅಲ್ಲಿ ನದಿಯಲ್ಲಿ ದೀಪವನ್ನು ಬಿಡುವಾಗ ಎಷ್ಟೊಂದು ಗಲೀಜಾಗಿ ಮಾಡ್ತಿರ್ತಾರೆ. ತುಂಬಾ ಅದು ಬೇಜಾರು ಅನ್ನಿಸ್ತು. ನೋಡಿ, ನಾವು ನದಿಯಲ್ಲಿ ಇಳಿದಾಗ ಮೂಗಿ ಹಿಡ್ಕೊಂಡು ನಾವು ಅಲ್ಲಿ ತುಂಬಾ ಎಂಜಾಯ್ ಮಾಡಿದ್ವಿ. ಆಮೇಲೆ ಫೋಟೋ ಕೂಡ ಕ್ಲಿಕ್ಕಿಸ್ಕೊಂಡ್ವಿ. ನೋಡಿ, ಮುಂದೆ ನೀರು ಕಡೆ ಒಳಗಡೆ ಹೋಗೋ ಥರ ಆಗಲಿಲ್ಲ ನಮಗೆ, ಯಾಕಂದರೆ ಭಯ ಬರ್ತಿತ್ತು. ಸುಮ್ಮನೆ ಬೇಡ ರಿಸ್ಕ್ ಅಂತೇಳಿ ನಾವು ಇಲ್ಲೇ ಸ್ವಲ್ಪ ದಂಡೆಯ ಕಡೆಯೇ ನಿಂತು ಸ್ನಾನವನ್ನು ಮಾಡ್ಕೊಂಡ್ವಿ.
ನೋಡಿ ಎಷ್ಟು ಚೆನ್ನಾಗಿದೆ ನೀರು. ನೀರು ನೋಡಿದರೆ ಬರೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟೊಂದು ಖುಷಿ ಅನ್ನಿಸ್ತಿತ್ತು. ನೀರಂದರೆ ಎಲ್ಲರಿಗೂ ಖುಷಿ ಅಲ್ವ, ಹಾಗಾಗಿ ನೀರು ನೋಡಿದ್ರೆ ತುಂಬಾ ಖುಷಿ ಅನ್ನಿಸ್ತಿತ್ತು ಎಲ್ಲರಿಗೂ. ನಾವು ನೀರಿನಲ್ಲಿ ತುಂಬಾ ಎಂಜಾಯ್ ಮಾಡಿದ್ವಿ ಎಲ್ಲರೂ. ನೀರಿನಲ್ಲಿ ಸ್ನಾನ ಮಾಡಿಕೊಂಡು ಆಮೇಲೆ ಮತ್ತೆ ಮೆಟ್ಟಿಲು ಹತ್ಕೊಂಡು ನಾವು ಸಂಗಮದಲ್ಲಿ ದೇವಸ್ಥಾನಕ್ಕೆ ಎಂಟ್ರಿಯನ್ನು ಕೊಡ್ತಾ ಬಂದ್ವಿ. ನೋಡಿ, ಮೆಟ್ಟಿಲನ್ನು ಹತ್ಕೊಂಡು ಹೋಗ್ತಾ ಇದ್ವಿ. ನೀವು ಕೂಡ ಒಂದ್ಸಲ ಗಾಣಗಾಪುರಕ್ಕೆ ಬಂದಾಗ ಈ ಸಂಗಮದಲ್ಲಿ ಕೂಡ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ತುಂಬಾ ಚೆನ್ನಾಗಿದೆ ದೇವಸ್ಥಾನ ಕೂಡ. ಆಮೇಲೆ ನಾವು ಯಾವುದು ಕೇಳ್ಕೊಂಡಿರೋ ಹರಕೆ ಕೂಡ ಈ ರೀತಿ ಈಡೇರುತ್ತೆ. ಆಮೇಲೆ ಇಲ್ಲಿ ಸಂಗಮದಲ್ಲಿ ಒಂದು ಪಾರಾಯಣ ಅಂತ ಓದ್ತಾರಂತೆ ಅವರು ಬೇಡ್ಕೊಂಡವರು. ಇಷ್ಟು ನಿಮಿಷ, ಇಷ್ಟು ದಿನ, ಇಷ್ಟು ತಿಂಗಳು ಅಂತ ಓದ್ತಾ ಇರ್ತಾರಂತೆ ಬೇಡ್ಕೊಂಡವರು. ಇವರು ಕೂಡ ಇಲ್ಲಿ ಮರಾಠಿ ಜನ ತುಂಬಾ ಇದ್ದರು, ತುಂಬಾ ಓದ್ಕೊಂಡು ಕೂತಿದ್ರು ಅವರು ಅಲ್ಲಿ. ನಾವು ನೋಡಿ ಸಂಗಮದಲ್ಲಿ ದೇವಸ್ಥಾನಕ್ಕೆ ನಮಸ್ಕಾರ ಮಾಡಿಕೊಂಡು ನಾವು ಅಲ್ಲಿರುವಂಥ ಪ್ರಸಾದವನ್ನು ತಗೊಂಡ್ವಿ. ನೋಡಿ, ತುಂಬಾ ಚೆನ್ನಾಗಿತ್ತು ಸಂಗಮದಲ್ಲಿ ಕೂಡ, ತುಂಬಾ ಎಂಜಾಯ್ಮೆಂಟ್ ಆಯಿತು ಅಂತ ಹೇಳ್ತೀನಿ. ಆಮೇಲೆ ಇಲ್ಲಿ ನೋಡಿ ಕೂಡ ಖುಷಿನೇ ಅನ್ನಿಸ್ತು, ಅಷ್ಟೊಂದು ಜನ ಎಲ್ಲ ಸೇರಿದರು ನೋಡಿ. ಇಲ್ಲಿ ನಾವು ಇದೇ ಹೊಳೆಯಲ್ಲಿನೇ ನಾವು ಸ್ನಾನ ಮಾಡಿರೋದು. ಮತ್ತು ಇಲ್ಲಿ ಸಂಗಮದಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ದತ್ತಾತ್ರೇಯ ಮೂರ್ತಿ ಇತ್ತು. ಅಲ್ಲಿ ಆ ದೇವಸ್ಥಾನ ಕಡೆ ನಾವು ಅಲ್ಲೇ ಪಕ್ಕದಲ್ಲೇ ಇದೆ, ಆ ಪಕ್ಕದಲ್ಲಿ ದೇವಸ್ಥಾನ ಕಡೆ ಹೋಗ್ತಾ ಇದ್ವಿ. ನೋಡಿ, ಇಲ್ಲಿ ಹೋಗುವಾಗ ನಮಗೆ ಸ್ನಾನ ಮಾಡಿದ ತಕ್ಷಣ ಹಣೆ ಮೇಲೆ ತಿಲಕವನ್ನು ಇಡ್ತಾರಲ್ಲ, ಆ ತಿಲಕದ ಸ್ಟ್ಯಾಚ್ಯೂ ಅದು ಸ್ವಲ್ಪ ಮಾಡಿರುವಂಥ ಚಿ ಸ್ಟ್ಯಾಚ್ಯೂಗಳಿತ್ತು. ಅದು ನಾವು ಬೇಕೆಂದರೆ ತೊಗೋಬೋದು, ಹತ್ತು ರೂಪಾಯಿಗೊಂದು ಏನೋ ಹೇಳಿದರು, ಬಟ್ ನಾವು ಇದೆ ಅಂತ ತೊಗೊಳ್ಳಿಲ್ಲ. ಈಗ ಸಂಗಮದಿಂದ ಮುಗಿಸ್ಕೊಂಡು ನಾವು ನೇರವಾಗಿ ನಾವು ದತ್ತಾತ್ರೇಯ ದೇವಸ್ಥಾನಕ್ಕೆ ಬಂದ್ವಿ. ನೋಡಿ, ತುಂಬಾ ಗಲೀಜಾಗಿತ್ತು ಅಲ್ಲಿ ರಸ್ತೆ, ಯಾಕಂತಂದರೆ ಪೂರ ರಸ್ತೆಯನ್ನು ಒಡೆದು ಬಿಟ್ಟಿದ್ರು. ಹಾಗಾಗಿ ಹೋಗೋಕ್ಕೆ ಜಾಗನೇ ಇರಲಿಲ್ಲ ಅಂತಲೇ ಹೇಳ್ತೀನಿ. ಮೊದಲು ಹೋದಾಗ ತುಂಬಾ ಚೆನ್ನಾಗಿತ್ತು, ಇವಾಗ ಎಲ್ಲ ನಳದ ನೀರು ಮಾಡಿದರೆ ಅನಿಸುತ್ತೆ, ಹಾಗಾಗಿ ಅಲ್ಲಿ ರೋಡನ್ನು ಒಡೆದು ಬಿಟ್ಟಿದ್ರು. ನೋಡಿ, ದೇವಸ್ಥಾನ ಮುಂದೆ ಯಾವ ಥರ ಇದೆ ಅಂತ ಶಿಖರ ನೋಡಿ ಎಷ್ಟು ಚೆನ್ನಾಗಿ ಅಟ್ರಾಕ್ಷನ್ ಆಗುತ್ತೆ. ಬಟ್ ಇಲ್ಲಿ ಏನು ಇನ್ನೊಂದು ವಿಶೇಷ ಅಂತಂದರೆ, ದೇವಸ್ಥಾನದಲ್ಲಿ ಯಾರಿಗಾದರೂ ಗಾಳಿ ಭೂತ ದೆವ್ವ ಈ ಥರ ಬಡ್ಕೊಂಡ್ರೆ ಈ ದೇವಸ್ಥಾನದಲ್ಲಿ ಬಂದರೆ ವಾಸಿಯಾಗುತ್ತೆ ಅಂತಲೇ ಹೇಳ್ತಾರೆ. ತುಂಬಾ ಇದು ವಿಶೇಷವಾಗಿರುವಂತಹ ದೇವಸ್ಥಾನ ಇದು. ನೋಡಿ, ದೇವಸ್ಥಾನದ ಒಳಗಡೆ ಈ ಥರ ಎಲ್ಲ ಇದೆ. ನೀವು ದಾಸೋಹ ಕೂಡ ಮಾಡ್ಬೋದು ಪ್ರತಿಯೊಂದು. ಇಲ್ಲಿ ಇನ್ನೊಂದು ಹೇಳಬೇಕಂತಂದರೆ ಮಧುಕರಿ ಅನ್ನ ಅಂತ ಕೊಡ್ತಾರೆ. ಅದು ಯಾವ ಅದು ಸಿಗೋದೇ ಅಪರೂಪ, ನಮಗೂ ಕೂಡ ಸಿಕ್ತದು, ತುಂಬಾ ಖುಷಿ ಆಯಿತು. ಅದು ಕೂಡ ಹೋಗಿದ್ದೀವಿ ನಾವು, ಅದು ಸಿಗುತ್ತಾ ಇಲ್ಲ ಅಂತ ಹೇಳಿ, ಬಟ್ ಅದು ಸಿಕ್ತು, ತುಂಬಾ ಖುಷಿ ಆಯಿತು. ಇಲ್ಲಿ ಅದೇ ವಿಶೇಷ, ಹನ್ನೆರಡು ಗಂಟೆಗೆ ಮಂಗಳಾರತಿ ಮಾಡುವಾಗ ಅದು ದಾಸೋಹ ಮಾಡ್ತಿರ್ತಾರೆ. ಹಾಗಾಗಿ ನಾನು ಕೂಡ ದೇವಸ್ಥಾನದ ಒಳಗಡೆ ಹೋಗಿ ನಾನು ಬಾಳೆಹಣ್ಣನ್ನು ಬೇಡ್ಕೊಂಡಿರೋಂಥ ಬಾಳೆಹಣ್ಣನ್ನು ದಾನ ಮಾಡಿದೆ. ಆಮೇಲೆ ಅಲ್ಲಿ ನಾನು ತೋರಿಸ್ತಿದ್ದೀನಲ್ಲ, ಅಲ್ಲಿ ದಾಸೋಹ ಕೂಡ ಮಾಡ್ತಾರೆ. ಅಲ್ಲಿ ನೀವು ಬೇಕಿದ್ದರೆ ದಾಸೋಹ ಕೂಡ ಹೋಗ್ಬೋದು. ತುಂಬಾ ಚೆನ್ನಾಗಿರುವಂಥ ದೇವಸ್ಥಾನ ನೋಡಿ. ಇಲ್ಲಿ ಕಂಬಿಗಳೇನಿದೆ ಅಲ್ಲ ಎಡಗಡೆ ಬದಿಯಲ್ಲಿ, ಅಲ್ಲೇ ದೆವ್ವಭೂತಗಳು ಕಂಬಿಗಳನ್ನು ಹತ್ತಿ ಕೂಡ್ತಿರ್ತವೆ ಮಹಾಮಂಗಳಾರತಿ ಮಾಡುವಾಗ. ನೋಡಿ, ಇಲ್ಲೇ ಇದೆ ಅಲ್ಲ, ಅಲ್ಲಿ ಹುಡುಗ ನಿಂತಿದ್ದಾನಲ್ಲ ಅದೇ ನೋಡಿ. ದೇವಸ್ಥಾನದ ಹೊರಗಡೆ ನಿಂತು ಒಂದು ಫೋಟೋವನ್ನು ತಗೊಂಡ್ವಿ. ತುಂಬಾ ಎಂಜಾಯ್ ಮಾಡಿದ್ದೀವಿ. ನೀವು ಕೂಡ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ದೇವರ ಆಶೀರ್ವಾದವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, ಧನ್ಯವಾದಗಳು.